ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ವತಿಯಿಂದ ಒಂದು ಪತ್ರಿಕೆ ಹೇಳಿಕೆ ನೀಡುವ ವಿಚಾರವನ್ನು ನಾವು ಮಾಧ್ಯಮಗಳ ಮೂಲಕ ಪ್ರಸಾರಕ್ಕಾಗಿ ಅಥವಾ ಯಾವುದೇ ರೀತಿಯಾದಂಥ ನಾವು ಒಬ್ಬ ಅಧಿಕಾರಿಯ ವಿರುದ್ಧವಾಗಿ ಮಾಡ್ತಾ ಇಲ್ಲ, ಆಗಿರ್ತಕ್ಕಂಥ ಹಗರಣಗಳ ವಿರುದ್ಧ ನಮ್ಮ ಹೋರಾಟವನ್ನು ಮಾಡಲಿಕ್ಕೆ ನಾವು ಈ ದಿನ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಎಲ್ಲ ನಾಯಕರುಗಳೊಟ್ಟಿಗೆ ನಾವು ಈ ದಿನ ಪತ್ರಿಕಾಗೋಷ್ಠಿಯನ್ನ ಮಾಡಿ ಮಾಡುವಂಥ ಈ ಗೋಷ್ಠಿ ಕಾಲ್ನಡಿಗೆ ಜಾಥಾ ಎನ್ನುವಂಥ ವಿಚಾರವನ್ನು ನಾವು ಈ ದಿನ ಆ ಮಾಧ್ಯಮದ ಮೂಲಕ ಪ್ರಸ್ತುತಪಡಿಸ್ತಾ ಇದ್ದೀವಿ. ನನ್ನ ಅದಕ್ಕಿಂತ ಮೊದಲಿಗೆ ನನ್ನ ಪರಮ ಪೂಜ್ಯರಾದಂತಹ ಪರಮ ಪೂಜ್ಯ ಗುರುಗಳು ದಿವಂಗತ ತಾಲೂಕಿನ ಒಂದೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಹರೀಶ್ ಎಂಬುವರ ವಿರುದ್ಧ ನಾವು ಒಂದೇನಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಕೋಲಾರ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿಯ ತನಕ ಕಾಲ್ನಡಿಗೆ ಜಾಥವನ್ನು ಮಾಡಿ ಹರೀಶ್ ಅವರು ಮಾಡಿರ್ತಕ್ಕಂಥ ಹಗರಣಗಳ ವಿರುದ್ಧ ನಾವು ಘೋಷಣೆಗಳನ್ನು ಕೂಗುತ್ತಾ ಹಾಗೂ ಅವರು ಮಾಡಿರ್ತಕ್ಕಂಥ ಹಗರಣಗಳನ್ನು ಒಂದೊಂದಾಗಿ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರ ತನಿಖೆಗಾಗಿ ಇವತ್ತು ನಾವು ಈ ಹೋರಾಟಕ್ಕೆ ಮುಂದಾಗ್ತಾ ಇದ್ದೀವಿ ಅಂತೇಳಿ ನಾವು ಈ ಪತ್ರಿಕೆ ಹೇಳಿಕೆಯನ್ನು ನಾವು ನೀಡ್ತಾ ಇದ್ದೀವಿ. ಅದೇ ಒಂದೇ ಗ್ರಾಮ ಪಂಚಾಯತ್ ಕಾರ್ಯನಿರ್ವಹಿಸತಕ್ಕಂಥ ಒಬ್ಬ ಹರೀಶ್ ಎಂಬಂತ ಅಭಿವೃದ್ಧಿ ಅಧಿಕಾರಿ ಒಂದಲ್ಲ, ಎರಡಲ್ಲ, ಮೂರಲ್ಲ, ನೂರಲ್ಲ, ಸಾವಿರಾರು ಸಾವಿರಾರು ಹಗರಣಗಳನ್ನು ಮಾಡಿ ಹಗರಣಕೋರ ರೀತಿಯ ಅಧಿಕಾರಿಗಳಾಗಿ ಇವತ್ತು ದಿವಸ ಅವರು ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡಿರುವಂಥದ್ದನ್ನು ನಾನು ಕಂಡಿದ್ದೀನಿ. ಆದ ಕಾರಣದಿಂದಾಗಿ ನಾವು ಸಂಬಂಧಪಟ್ಟಂತ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಸುಮಾರು ಒಂದಲ್ಲ ಎರಡು ಮನವಿಗಳನ್ನು ಕೊಟ್ಟಿದ್ದೀವಿ. ಕೆಂಬೋಡಿಗೆ ಒಂದು ಕೊಟ್ಟಿದ್ದೀವಿ ಮತ್ತು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿ ಒಂದು ಕೊಟ್ಟಿದ್ದೀವಿ ಹರೀಶ್ ಅವರದ್ದು. ಇಷ್ಟೆಲ್ಲ ಕೊಟ್ಟರು ಕೂಡ ಆ ಹರೀಶ್ ಅವರು ಬೀರುವಂಥದ್ದು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಾನು ಯಾವುದೇ ರೀತಿಯಾದ ಹಗರಣಗಳನ್ನು ಮಾಡಿಲ್ಲ, ನಾನು ಪ್ರಾಮಾಣಿಕ ಮತ್ತು ದಕ್ಷ ಅಧಿಕಾರಿ ಎನ್ನುವಂಥ ರೀತಿಯಲ್ಲಿ ಬೀಗ್ತಾ ಇದ್ದಾರೆ. ಅಂತವರ ಅವರ ವಿರುದ್ಧ ನಾವು ಈ ಸಂದರ್ಭದಲ್ಲಿ ನಾವು ಹೋರಾಟಕ್ಕೆ ಮುಂದಿನ ದಿನಗಳಲ್ಲಿ, ಅಂದ್ರೆ ದಿನಾಂಕ ಯಾವ್ದು ಇಟ್ಕೊಳ್ಳೋಣ, ದಿನಾಂಕ ಯಾವುದು, ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದನೇ ಗುರುವಾರದಂದು ನಾವು ಹರೀಶ್ ರವರ ವಿರುದ್ಧ ಕಾಲ್ನಡಿಗೆ ಜಾಥಾವನ್ನು ಮಾಡಿ ತಾಲೂಕು ಪಂಚಾಯಿತಿಯ ಮುಂದೆ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನ ಅಂದೇ ನಿಗದಿಪಡಿಸ್ತೀವಿ. ಅಂದಿನ ತನಕ ಅದರ ಒಳಗಡೆ ಅಂದ್ರೆ ನಾವು ನಿಗದಿಪಡಿಸಿದ ದಿನಾಂಕದೊಳಗೆ ಹರೀಶ್ ರವರು ಮಾಡಿರ್ತಕ್ಕಂಥ ಹಗರಣಗಳನ್ನ ಮಾನ್ಯ ನಮ್ಮ ಕೋಲಾರ ತಾಲೂಕು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಮಂಜುನಾಥ್ ರವರು ಏನಾದರೂ ಶಿಸ್ತಿನ ಕ್ರಮ ಕೈಗೊಳ್ಳದೆ ಇದ್ರೆ ನಾವು ಹೋರಾಟ ಮುಂದುವರ್ಸ್ತೀವಿ. ಕೈಗೊಂಡ್ರೆ ನಾವು ಯಾವುದೇ ರೀತಿಯಾದಂತಹ ಅನಿರ್ದಿಷ್ಟಾವಧಿ ಧರಣಿಯನ್ನ ನಾವು ಮಾಡಲ್ಲ, ಕೈ ಬಿಡ್ತೀವಿ. ಒಂದು ವೇಳೆ ಮಾಡದೇ ಇದ್ರೆ ಅವ್ರು ಮಾಡಿರ್ತಕ್ಕಂಥದ್ದು ರಾಜಕಾಲುವೆ ಒತ್ತುವರಿ ಮಾಡಿದ್ದಾರೆ, ಜೊತೆಗೆ ಆ ಹೃದಯ ರೋಗಕ್ಕೆ ಸಂಬಂಧಪಟ್ಟಂತಹ ಆಸ್ಪತ್ರೆಗೆ ಅವರು ಆ ಪರವಾನಗಿಗಳನ್ನು ಕೊಟ್ಟಿದ್ದಾರೆ, ಹದಿನೈದನೇ ಹಣಕಾಸಿನಲ್ಲಿ ಬಂದಿರತಕ್ಕಂಥ ಅನುದಾನಗಳನ್ನು ಕಬಳಿಸಿದ್ದಾರೆ, ರಾಜಕಾರಣಿ ಒತ್ತುವರಿ ಮಾಡಿರ್ತಕ್ಕಂಥದ್ದನ್ನ ಅವರು ಆ ಈ ಖಾತೆಗಳನ್ನು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಅಲ್ಲಿ ಒಬ್ಬ ಜಿಲ್ಲೆ ಕೃಷಿಯರನ್ನು ನಡೀತಕ್ಕಂಥವ್ರಿಗೆ ಪರವಾನಗಿಯನ್ನು ಕೊಟ್ಟು ಅನುಮತಿಯನ್ನು ಕೊಟ್ಟು ಆ ಜಿಲ್ಲೆ ಕೃಷಿಯರನ್ನು ನಡೆಸ್ತಾ ಇದ್ದಾರೆ. ಅದು ಗುಂಡು ತೋಪು, ಸರ್ಕಾರಿ ಗುಂಡು ತೋಪಿನಲ್ಲಿ ಇವತ್ತಿನ ದಿವಸ ಒಬ್ಬ ವೆಂಕಟೇಶ್ ರೆಡ್ಡಿ ಎಂಬಂತವರು ಆ ರಾಜಾರೋಷವಾಗಿ ಜಲ್ಲಿ ಕೃಷಿಯನ್ನು ನಡೆಸ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಸಹ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಹರೀಶ್ ಅವರು ಸೂಲೂರು ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಂಥ ಸಂದರ್ಭದಲ್ಲಿ ಸರ್ವೆ ನಂಬರ್ ಜಮೀನುಗಳಲ್ಲಿ ಈ ಖಾತೆಗಳನ್ನು ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡಿದ್ದಾನೆ, ವಂಚನೆ ಮಾಡಿದ್ದಾರೆ. ಜೊತೆಗೆ ಅಲ್ಲಿ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಮಂಜುನಾಥ್ರವರು ನನ್ನ ಸ್ವಜಾತಿ, ನಾನು ಏನು ಮಾಡಿದ್ರು ನನ್ನ ಸ್ವಜಾತಿಯಾದಂತಹ ಸ್ವಜಾತಿಗೆ ಸೇರಿದಂತ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ನನ್ನ ವಿರುದ್ಧ ಯಾವುದೇ ರೀತಿಯ ಶಿಸ್ತಿನ ಕ್ರಮ ಕೈಗೊಳ್ಳಲ್ಲ ಎನ್ನುವಂತ ಬೀರ್ತಾ ಇದ್ದಾರೆ. ಬಲಿಷ್ಠವಾದ ಬಿಜೆಪಿ ರಾಜಕಾರಣ ನನ್ನ ಹಿಂದೆ ಇದೆ. ನಾನು ಏನು ಮಾಡಿದ್ರು ಕೂಡ ನನಗೆ ಯಾವ ಅಧಿಕಾರಿಗಳು ನನ್ನನ್ನು ಏನೂ ಮಾಡಲ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ನಾನು ಏನು ಹಗರಣ ಮಾಡಿ ಕದ್ದಿದ್ದೀನೋ ಅದ ಹಗರಣದಿಂದ ನಾನು ದೋಚಿರ್ತಕ್ಕಂಥ ಹಣವನ್ನ ಎಲ್ಲ ಮೇಲಧಿಕಾರಿಗಳಿಗೆ ನಾನು ಇಂತಿಷ್ಟು ಶೇಕಡವಾರು ಹಣವನ್ನು ಕೊಡ್ತಾ ಇದ್ದೀನಿ. ಆದ ಕಾರಣದಿಂದಾಗಿ ನನಗೆ ಯಾರು ಏನು ಮಾಡಲ್ಲ. ನಾನು ಅನೇಕ ನಾವು ಅನಧಿಕೃತವಾದಂಥ ನಿರ್ಮಾಣ ಮಾಡತಕ್ಕಂಥ ಬಡಾವಣೆಗಳು ಒಂದಲ್ಲ, ಎರಡಲ್ಲ, ಮೂರಲ್ಲ, ನೂರಲ್ಲ, ಸಾವಿರಾರು ಈ ಖಾತೆಗಳು, ಸ ನೂರಾರು ಬಡಾವಣೆಗಳು. ಆಮೇಲೆ S D C S D C college S D C college ಅದಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಜೊತೆಗೆ ಕಮಕ ಗ್ರಾಮಕ್ಕೆ ಸೇರಿದ ಕೆಲವು ಪಂಚಾಯತಿ ವ್ಯಾಪ್ತಿಗೆ ಸೇರುತ್ತೆ, ಅದಕ್ಕೆ ಜನರಲ್ ಲೈಸೆನ್ಸ್ ಕೊಟ್ಟಿದ್ದಾರೆ, ಕೋಳಿ ಫಾರಂ ಜನರಲ್ ಲೈಸೆನ್ಸ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ಮಾಡಿರ್ತಕ್ಕಂಥ ಹಗರಣಕೋರ ಅಧಿಕಾರಿ ಹರೀಶ್ ಅವರು ಅವರ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರ ವಿರುದ್ಧವಾಗಿ ಸಂಪೂರ್ಣವಾಗಿ ಅವರ ಸೇವಾವಧಿಯಲ್ಲಿ ಸೂಲೂರು ಮತ್ತು ಹೊನ್ನೇನಹಳ್ಳಿ ನಡೆದಿರ್ತಕ್ಕಂಥದ್ದನ್ನ ನಾನು ಒಂದೊಂದಾಗಿ ನಾನು ಮಾಧ್ಯಮಗಳ ಮೂಲಕ ಪ್ರಸ್ತುತಪಡಿಸುವುದಲ್ಲದೆ ನಾನು ಹೋರಾಟದ ಹೋರಾಟವನ್ನು ಮಾಡುವಂತ ಸಂದರ್ಭದಲ್ಲಿ ದಾಖಲೆಗಳ ಸಮೇತ ನಾನು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರಿಗೂ ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ನಾವು ದಾಖಲೆಗಳನ್ನು ನಾವು ಸಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಈ ಪತ್ರಿಕೆ ಹೇಳಿಕೆಯನ್ನ ಮಾಡಿ ಈ ಪತ್ರಿಕೆ ಹೇಳಿಕೆಯನ್ನ ನಾವು ಮುಗಿಸ್ತಾ ಇದೀವಿ. ಈ ಪತ್ರಿಕೆ ಹೇಳಿಕೆಗೆ ಆಗಮಿಸಿರ್ತಕ್ಕಂಥ ನಮ್ಮ.